ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my YouTube channel. ಇದು ಭಾನುವಾರದ ಲಾಗ್ ಆಗಿರುತ್ತೆ. ಮಗನ್ ತುಂಬ ಹೇರ್ ಬೆಳ್ಕೊಂಬಿಟ್ಟಿತ್ತು, ಅದಕ್ಕೆ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಬ ಮಗನೇ ಅಂತೇಳಿ ಅವನನ್ನ ಮನೆಯವ್ರ ಜೊತೆ ಮಾಡಿ ಕಳಿಸ್ದೆ. ಹಂಗೆ ನಾನಿಲ್ಲಿ ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತಂತೂ ತುಂಬಾ ಕೆಲಸಗಳಿದೆ ನನಗೆ. ಭಾನುವಾರ ಅಲ್ವಾ, ಭಾನುವಾರ ಅಂತೂ ಫ್ರೀ ಅನ್ಕೋತೀವಿ, ಆದರೆ ಇವತ್ತೇ ಜಾಸ್ತಿ ಕೆಲಸ ಇದೆ. ನಾನು ಇವತ್ತೊಂದು ಗೃಹ ಪ್ರವೇಶಕ್ಕೆ ಹೋಗಬೇಕು, ಸ್ವಲ್ಪ ತರಕಾರಿ ತರಕ್ಕೆ ಹೊರಗಡೆ ಹೋಗಬೇಕು, ಹಂಗೆ ಬಟ್ಟೆ ಕ್ಲೀನ್ ಮಾಡಬೇಕು, ಹಂಗೆ ಇನ್ನೊಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸಗಳಿದೆ. ಹಂಗೆ ನಾನು ಇವತ್ತು ತಿಂಡಿ ಕ್ಯಾಪ್ಸಿಕಮ್ ರೈಸು ಜೊತೆಗೆ ಕ್ಯಾರೆಟು ಬೀನ್ಸು ಗೆಡ್ಡೆ ಕೋಸಾಕಿ ಒಂದು ಪಲ್ಯ ಮಾಡ್ಕೊಂಡಿದ್ದೆ. ಜೊತೆಗೆ ಬಜ್ಜಿ ಮಾಡೋಣ ಅಂದ್ಕೊಂಡೆ, ಬೇಡ ಈಗಿದ್ರು ಫಂಕ್ಷನಲ್ಲಿ ಕೊಟ್ಟೆ ಕೊಡ್ತಾರೆ ಅಂತೇಳಿ ನಾನೇನು ಬಜ್ಜಿ ಬೋಂಡ ಏನು ಮಾಡೋಕ್ಕೆ ಹೋಗಲಿಲ್ಲ. ಹಂಗೆ ಇದರಲ್ಲೇ ತಿನ್ಕೊಂಡೆ. ಹಂಗೆ ಅಷ್ಟು ತಿಂದು ಮುಗಿಸೋ ಅಷ್ಟರಲ್ಲಿ ಮಗನೂ ಕೂಡ ಹೇರ್ ಕಟ್ ಮಾಡಿಸ್ಕೊಂಡು ಬಂದ. ತೋರಿಸು ಮಗನೇ ಹೇರ್ ಸ್ಟೈಲ್ ಹೇಗೆ ಮಾಡಿಸಿದ್ಯಾ ಅಂತಂದರೆ, ಅವನಿಗೆ ನಮ್ಮ ಮನೆಯವರು ಮಿಲ್ಟ್ರಿ ಕಟ್ಟಿಂಗ್ ಮಾಡಿಸ್ಕೊಂಡಿದ್ರಲ್ಲ, ಅದಕ್ಕೆ ಬೂಂದೆ ಮಾಡಿಸ್ಕೊಂಡಿದ್ದಾರೆ ಬೂಂದೆ ಮಾಡಿಸ್ಕೊಂಡಿದ್ದಾರೆ ಬನ್ನಿ ನೋಡಿ ಅಂತ ಖುಷಿ ಅವನಿಗೆ, ನೋಡಿ ಬನ್ನಿ ನೋಡಿ ಬನ್ನಿ ಅಂತ. ಹಾಗೆ ಅವನನ್ನು ಕೂಡ ಕರ್ಕೊಂಡೋಗಿ ಫ್ರೆಶ್ ಅಪ್ ಮಾಡಿ ಕರ್ಕೊಂಡು ಬಂದೆ. ಹಾಗೆ ಮಗಳು ಕೂಡ ಆವಾಗಲೇ ಫ್ರೆಶ್ ಅಪ್ ಆಗಿದ್ಲು. ಸ್ವಲ್ಪ ಹೊತ್ತು ಟಿ ವಿ ನೋಡ್ತೀನಿ ಅಂತ ಹೇಳಿದ್ಲು. ಸರಿ ನೋಡಮ್ಮ ಆಯಿತು ಅಂತಂದೆ. ಇನ್ನು ಇಬ್ಬರು ಕೂಡ ಫ್ರೆಶ್ ಅಪ್ ಆದರು, ಅವರು ಕೂಡ ತಿಂಡಿ ತಿಂದರು. ಹಾಗೆ ನಾನು ರೆಡಿ ಆಗಬೇಕಿತ್ತು ಫಂಕ್ಷನ್ಗೆ ಹೋಗೋಕ್ಕೆ. ಟೈಮ್ ಬಂದು ಇವಾಗ eleven thirty twelve o'clock ಆಗಿಬಿಟ್ಟಿತ್ತು. ಹಂಗೆ ಸ್ವಲ್ಪ ಬಟ್ಟೆ ಒಗೆಯೋಣ, ಟೈಮ್ ಇದೆಯಲ್ಲ, one thirty two o'clock ಹೋದರೆ ಊಟದ ಟೈಮ್ಗೆ ಆಗುತ್ತೆ ಅಂದ್ಕೊಂಡೆ. ಬಟ್ ಅದು ಇದು ಕೆಲಸ ಮಾಡಿಕೊಂಡು ಬಟ್ಟೆನೂ ಕೂಡ ಕ್ಲೀನ್ ಮಾಡೋಕ್ಕೆ ಆಗಲಿಲ್ಲ. ಹಂಗೆ ಒಂದು ಕವರ್ ಪೇಜ್ ಮಾಡೋಣ ಅಂತೇಳಿ ತಗೊಂಡೆ, ತುಂಬ ಚೆನ್ನಾಗಿತ್ತು ಕವರ್ ಪೇಜ್, ನಾನೇ ಮಾಡೋಣ ಅಂತ. ಫಸ್ಟು ನಾನು ಹೈಟು ವಿಡ್ತು ಹೈಟು ಫೋರ್ ತೊಗೊಂಡು ಮಾಡಿ ಕಟ್ ಮಾಡ್ಕೊಂಡು ನೋಡಿದೆ, ಬಟ್ ವಿಡ್ತ್ ಜಾಸ್ತಿ ಆಗೋಗಿತ್ತು. ಆಮೇಲೆ ನೋಟ್ ಹಾಕ್ಕೊಂಡೆ ಸೈಜ್ ತೊಗೊಂಡೆ. ಆಮೇಲೆ six inch width height inch four ಬಂತ ಕಟ್ ಮಾಡಿಕೊಂಡೆ. ಹಾಗೆ ಮಗಳನ್ನ ಗಮ್ ಕೊಡು ಮಗಳೇ ಹುಡ್ಕಿ ಎಲ್ಲಾರು ಅಂತಂದರೆ, ಇಲ್ಲ ಗಮ್ಮು ಪ್ಲಾಸ್ಟರ್ ತೊಗೊಳ್ಳಿ ಐತೆ ಅಂದರು. ಪ್ಲಾಸ್ಟರ್ ಹಾಕಿದ್ರೆ ಚೆಂದ ಇರುತ್ತಾ ಬೇಡ ಅಂತ ಇಟ್ಟಿಟ್ಬಿಟ್ಟು ರೆಡಿ ಆಗಿ ಹೊರಟ್ವಿ. ಟೈಮು ಒನ್ ತರ್ಟಿ ಆಗೇ ಹೋಯ್ತು. ಒನ್ ಅವರ್ ತೊಗೊಂಡೆ ಇಷ್ಟು ರೆಡಿ ಆಗೋಕ್ಕೆ. ಆಮೇಲೆ ಅಲ್ಲಿ ಹೋದ್ವಿ. ಅಲ್ಲಿ ಹೋದರೆ ಇನ್ನೂ ಊಟ ಕೂರ್ಸೇ ಇಲ್ಲ, ಕಾಯ್ತಾ ಕೂತ್ಕೊಂಡಿದ್ದಾರೆ. ಏನು ಕ್ಯೂ ಅಂದರೆ ಕ್ಯೂ. ನಾವು ಕೂಡ ವೆಯ್ಟ್ ಮಾಡಿ ತುಂಬ ಹೊತ್ತು, ಒಂದು ಮೂರು ಗಂಟೆ ನಾಲ್ಕು ಗಂಟೆ ಹತ್ತತ್ರನೇ ಆಗೋಯ್ತು ಫುಡ್ ತಿನ್ಕೊಂಡು ಬರೋಷ್ಟರಲ್ಲಿ. ಅಷ್ಟು ರಶ್ ಇತ್ತು ಅದು ಗೃಹ ಪ್ರವೇಶದಲ್ಲಿ. ಅವರು ಯಾರು ಅಂತಂದರೆ ನನ್ನ ಫ್ರೆಂಡು ಅವರು. ನಾವು ಮೊದಲು ಬಾಡಿಗೆ ಮನೆಯಲ್ಲಿದ್ವಿ, ಸೊ ಅಲ್ಲಿ ಫ್ರೆಂಡ್ ಆಗಿದ್ದರು ಅವರು. ಅವರು ಗೃಹ ಪ್ರವೇಶಕ್ಕೆ ಕರೆದಿದ್ರು, ಅವರು ಅದಕ್ಕೋಸ್ಕರ ಹೋಗಿದ್ವಿ. ಸಂಡೇ ಅಲ್ವಾ, ಎಲ್ಲರೂ ಬಂದ್ಬಿಟ್ಟಿದ್ರು, ಅವ್ರ ರಿಲೇಷನ್ಸು ಫ್ರೆಂಡ್ಸು ಎಲ್ಲ. ಅವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿದ್ದರು, ಸೊ ಪೊಲೀಸರೆಲ್ಲ ಬಂದ್ಬಿಟ್ಟಿದ್ರು ಜಾಸ್ತಿನೇ. ಹಾಗೆ ಮುಗಿಸ್ಕೊಂಡು ಶಾಪಿಂಗ್ ಮಾಡಿಕೊಂಡು ಬಂದ್ವಿ ಮನೆಗೆ. ಬರೋ ಅಷ್ಟ್ರಲ್ಲಿ ಫೈವ್ ತರ್ಟಿ ಆಗೋಯಿತು. ಇನ್ನು ಬಟ್ಟೆ ಎಲ್ಲ ಎಲ್ಲಪ್ಪ ಕ್ಲೀನ್ ಮಾಡಲಿ, ಇಷ್ಟೊತ್ತು ಆಗ್ಬಿಟ್ಟಿದೆಯಲ್ಲ ಅಂತ ಹೇಳಿ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಟ್ಟೆ ಕ್ಲೀನ್ ಮಾಡೋಕ್ಕೆ ಅಂತ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಏನೇ ಹೇಳಿ ಫ್ರೆಂಡ್ಸ್, ಮದುವೆ ಊಟ ಮತ್ತು ಯಾವುದೇ ಫಂಕ್ಷನ್ ಊಟ ತಿಂದ್ಕೊಂಡು ಮನೆಗೆ ಬಂದರೆ ಸ್ವಲ್ಪ ರೆಸ್ಟ್ ಮಾಡಲೇಬೇಕು ಹಂಗೆ ಅನ್ಸ್ಬಿಡುತ್ತೆ. ಅಲ್ಲಿ ಸ್ವಲ್ಪನಾರು ತಿಂದಿರಲಿ, ಜಾಸ್ತಿನಾರು ತಿಂದಿರಲಿ, ಸ್ವಲ್ಪ ರೆಸ್ಟ್ ತಗೊಳ್ಳೇಬೇಕು ಅನ್ಸ್ಬಿಡುತ್ತೆ. ಸೊ ನಾನು ಹಂಗೆ ಇಲ್ಲಿ ರೆಸ್ಟ್ ತಗೊಂಡೆ ಸ್ವಲ್ಪ ಹೊತ್ತು. ಹಾಗೆ ಅದು ಇದು ಅಂತ ಮಾತಾಡ್ತಾ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ಬಟ್ಟೆ ಕ್ಲೀನ್ ಮಾಡೋಕ್ಕೆ ಹೋದೆ. ಆದರೆ ಎಲ್ಲ ಬಟ್ಟೆನೂ ಕೂಡ ಕ್ಲೀನ್ ಮಾಡಲಿಲ್ಲ. ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ಟೈಮ್ ಆಗಿಬಿಡುತ್ತೆ. ಬೇಕಿರೋದು ಕ್ಲೀನ್ ಮಾಡ್ಕೊಳ್ಳೋಣ ಅಂತೇಳಿ ಮಗನ ಯೂನಿಫಾರ್ಮ್ ಮಾತ್ರ ಕ್ಲೀನ್ ಮಾಡಿದೆ. ಮಗಳು
ಹಾಗೆ ಮಗ ಆಟ ಆಡ್ತಿದ್ದ, ಅವನ ಜೊತೆ ನಾನು ಕೂಡ ಕುತ್ಕೊಂಡು ಆಟ ಆಡೋಣ ಸ್ವಲ್ಪ ಹೊತ್ತು ಅಂತೇಳಿ ಆಟ ಆಡ್ತಾಯಿದ್ದೀನಿ. ಅವನಂತೂ ಈ ಥರ ಕ್ಯೂಬ್ಸಲ್ಲಿ ತುಂಬ ಹೊತ್ತು ಕುತ್ಕೊಂಡು ಆಟ ಆಡ್ತಾನೆ.
ಏನು ಮಾಡ್ತಿದ್ಯಾ ನೀನು?
Jail.
ಹ್ಞೂ Jail ಮಾಡ್ತಿದ್ಯಾ?
Jail.
ಯಾರಿಗೆ?
Dragon, dragon, dragon.
ಹ್ಞೂ ಡ್ರಾಗನ್ಗಾ? ಮಾಡಿ ಮಾಡಾಯ್ತು. ಮಾಡಿ ಆದ್ಮೇಲೆ ನನಗೆ ತೋರಿಸ್ತೀಯಾ? ಜೇಲ್ ಥರನೇ ಕಾಣಿಸ್ತಿಲ್ವಲ್ಲ ಮಗನೇ. ಪುಷ್, ಇನ್ನೊಂದ್ಸಲ ಇನ್ನೊಂದ್ಸಲ ಮಾಡಿ, ಇನ್ನೊಂದ್ಸಲ ಮಾಡು.
ಕರೆಕ್ಟಾಗಿ ಬೇರೆ ಕಿತ್ತೋರು ಕ್ಲೀನ್.
ಓ ಓ ಬೀಳುತ್ತೆ ಬೀಳುತ್ತೆ, ನಿಧಾನ ನಿಧಾನ. ಹಾಂ, ಶೂಟ್.
ಇದು ಇನ್ನೊಂದು ಥರ ಡಿಸೈನು. ಈ ಥರ ಡಿಸೈನ್ಗಳಂತೂ ತುಂಬಾ ಮಾಡ್ತಿರ್ತಾನೆ. ಗನ್ಸ್ ಅಂತೂ ವೆರೈಟಿ ವೆರೈಟಿ ಗನ್ಸ್ ಮಾಡ್ತಿರ್ತಾನೆ. ಅವನೇ ಇದೆಲ್ಲ ಜೋಡಿಸಿರೋದು. ಈ ಥರ ತುಂಬಾ ಮಾಡ್ತಾನೆ. ಇನ್ನೂ ಜಾಸ್ತಿನೇ ಇತ್ತು, ಎಲ್ಲೆಲ್ಲೋ ಮಿಸ್ ಆಗಿಬಿಟ್ಟಿದೆ. ನಾನು ಇದನ್ನು ಅವನು ಎತ್ತಿಡಲಿಲ್ಲ ಎತ್ತಿಡಲಿಲ್ಲ ಅಂದರೂ ನಾನೇ ಕೂಡ ಎತ್ತಿಡ್ತಿರ್ತೀನಿ ಇದನ್ನು. ಏಕೆಂದರೆ ಅವನು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತಾನೆ ಈ ಕ್ಯೂಬ್ಸಲ್ಲಿ ಅವನು, ಅದಕ್ಕೋಸ್ಕರ ಎತ್ತಿಡ್ತಾ ಇರ್ತೀನಿ. ಅದಕ್ಕೆ ಸಂಡೇ ಈ ಥರ ರಜೆ ಡೇಸ್ ಇತ್ತು ಅಂದಾಗ ಕೊಡ್ತೀನಿ ಅವನಿಗೆ ಆಟ ಆಡೋಕ್ಕೆ. ಹಾಗೆ ಬೋರ್ ಹೊಡಿತಾನೆ ಇತ್ತು ಫಂಕ್ಷನ್ ಊಟ. ಸೊ ಅದಕ್ಕೆ ಒಂದು ಹರ್ಬಲ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಮಾಡ್ಕೊಂಡು ಕುಡಿತಾಯಿದ್ದೀನಿ. ಸುಮಾರು ಸಲ ಮಾಡ್ಕೊಂಡು ಕುಡ್ ಕುಡ್ದಿದ್ದೀನಿ ಇದನ್ನು, ಅದಕ್ಕೆ ನಿಮಗೆಲ್ಲ ಶೇರ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋದು ಇಷ್ಟು ತೋರಿಸಿದ್ನಲ್ಲ ಇವಾಗ, ಅಷ್ಟು ಪದಾರ್ಥಗಳನ್ನ ಜಜ್ಕೊಬೇಕು. ಬೆಲ್ಲ ಬಿಟ್ಟು ಜಜ್ಕೊಂಡು ಒಂದು ಗ್ಲಾಸಷ್ಟು, ದೊಡ್ಡ ಗ್ಲಾಸಷ್ಟು ನೀರು ಹಾಕಿ ಅದಕ್ಕೆ ಜಜ್ಕೊಂಡಿರೋದನ್ನ ಹಾಕಿ ಕುದೀತಿರ್ಬೇಕಾದಾಗ ಸ್ವಲ್ಪ ಬೆಲ್ಲ ಹಾಕಬೇಕು. ಬೆಲ್ಲ ಇನ್ನೊಂದು ಸ್ವಲ್ಪ ಬೇಕು ಅನಿಸ್ತು, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕುದಿಸ್ಬಿಟ್ಟು ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಹರ್ಬಲ್ ಟೀ ರೆಡಿ ಆಗುತ್ತೆ. ಹಂಗೆ ಮನೆಯವರು ಟೀ ಬೇಕು ಅಂತಂದರು, ಅದಕ್ಕೆ ಸ್ವಲ್ಪ ನೀರು, ಅದಕ್ಕೆ ಸ್ವಲ್ಪ ಟೀ ಪುಡಿ, ಅದಕ್ಕೆ ಸ್ವಲ್ಪ ಜಿಂಜರು, ಸ್ವಲ್ಪ ಪುದೀನ ಸೊಪ್ಪು ಹಾಕಿ ಕುದಿಸ್ಬಿಟ್ಟು ಒಂದು ಶುಂಠಿ ಟೀ ಥರ ಮಾಡಿಕೊಡ್ತಾಯಿದ್ದೀನಿ ಅವ್ರಿಗೆ. ಈ ಥರ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ಹಂಗೆ ಇಬ್ಬರು ಅವರು ಟೀ ಕುಡಿದ್ರು, ನಾನು ಹರ್ಬಲ್ ಟೀನ ಕುಡಿದು ಹಂಗೆ ಸ್ವಲ್ಪ ತಿಳಿ ಸಾಂಬಾರು ಮಾಡೋಣ ಅಂತೇಳಿ ಮಾಡಿದೆ. ಅಲ್ಲಿ ನಾನು ತಿಳಿ ಸಾಂಬಾರು ಹಾಕಿಸ್ಕೊಳ್ಳಿಲ್ಲ. ಸ್ವಲ್ಪ ಇದಕ್ಕೆ ಟೊಮೆಟೊ, ಒಂದು ಬ್ಯಾಡಗಿ ಮೆಣ್ಸಿನ್ಕಾಯಿ, ಎರಡು ಗುಂಟೂರು ಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಣಸು ಹಾಕಿ ರುಬ್ಕೊಂಡು ಕುದೀತಿರೋ ನೀರಿಗೆ ಹಾಕಬೇಕು. ಹಾಗೆ ಸ್ವಲ್ಪ ರೈಸ್ನ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಗ್ಗರಣೆ ಕೊಟ್ಟರೆ ರೆಡಿ ಈ ಸಾಂಬಾರು. ಒಂದು ಐದು ನಿಮಿಷ ಕುದಿಸಿದ್ರೆ ಸಾಕು, ಪಟ್ ಪಟ್ ಅಂತ ರೆಡಿಯಾಗಿ ಹೋಗುತ್ತೆ. ಇದಾಗಿತ್ತು ಇವತ್ತಿನ ಲಾಗು. ಈ ಲಾಗ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.